ಯವ್ವ, ಈ ಕೆಟ್ಟ ಬಿಸಿಲೊಳಗೆ ಹೋಗಿ ನೀರು ತಗೊಂಬರೋದಂದ್ರೆ ಒಂದು ದೊಡ್ಡ ಪಜಿತಿನವ ನಮಗಿದು. ಹೂನೆ, ಮೊದಲೆಲ್ಲ ಒಂದಿನ ಬಿಟ್ಟು ಒಂದಿನ ಬರ್ತಿತ್ತು ಟ್ಯಾಂಕ್. ಈಗ ನೋಡು, 4 ದಿನ ಆದ್ಮೇಲೆ ಬಂದೈತಿ. ಹೆಂಗ್ ಜನ ಜಾತ್ರೆ ಆಗಿರ್ತತೋ ಏನೋ. ಬಡ ಬಡ ನಡೀರಿ, ಹೋಗೋಣ. ನಮ್ಮ ಮನೆ ಒಂದು ಹನಿ ನೀರಿಲ್ಲ ಮರೈತಿ, ತೊಳ್ಕೊಳಕ್ಕೂ ಸಹಿತ ನೀರಿಲ್ಲ ಹೋಗತ್ತಾಗಿ. ಇನ್ನೇನು ಮತ್ತೆ ನಮ್ಮ ಮನೆಗೆ ಐತೆ ಅನ್ಕಂಡಿಯಾ? ಆಯ್ತಾಯ್ತು, ಬರ್ರಿ, ಬೇಗ ಬೇಗ ಹೋಗೋಣ. ಮಚ್ಚ ನೋಡು, ನಿಮ್ಮ ಹುಡುಗಿ ಹೊಂಟೋಳೆ. ಹ್ಞೂ, ಕೊನೆಗೂ ಬಂದ್ಲಲ್ಲಪ್ಪ. ಎಷ್ಟೊತ್ತಾಯ್ತು ಕಾಯ್ಕೊಂತ ಅವಳಿಗೆ ನಿಂತ್ಕೊಂಡು ನಾವು. ನೀ ನೀರಿಗೆ ಬಾರೆ ಚನ್ನಿ ಬಿಂದಿಗೆ ಇಟ್ಕೊಂಡು, ನಾನ್ ನೋಡಕ್ ಬರ್ತೀನಿ ನಿನ್ನ, ನಾನ್ ನೋಡಕ್ ಬರ್ತೀನಿ ನಿನ್ನ, ನನ್ನ ಫ್ರೆಂಡ್ನ ಕರ್ಕೊಂಡು. ಬಂದೆ ತಡೀರೆ. ಈ ನನ್ನ ಮಗಂದು ದಿನ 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 ಭಾಳ ಆಗ್ತೈತೆ. ಒಂದು ಸರ್ತಿ ಜಾಡಿಸೆ ಬರ್ತೀನಿ ತಡಿ. ಏನೋ ನಿಂದು? ಅಯ್ಯೋ, ನಾನೇನು ಮಾಡಿದೆ? ನಿಂಗೆ ಮಾತೇ ಆಡ್ಸಿಲ್ಲ ನಾನು. ಸುಮ್ಮನೆ ನನ್ನ ಪಾಡಿ ನಾನು ಹಾಡು ಹೇಳ್ತಾ ಇದ್ದೆ. ಅದೇನು ನಾನು ಬರುವಾಗೇನೆ ಹಾಡು ಹೇಳೋದು? ನನ್ನ ಇಷ್ಟ. ತಗೋದೊಂದು ಬಿಟ್ಟ ಅಂದರೆ ಹಂಗೆ ಗೋಡೆಗೆ ಹೋಗಿ ಅಂಟ್ಕೊಂಡ್ಬಿಡ್ಬೇಕು ಹಲ್ಲಿ ಥರ. ದಿನ ಹಿಂಗೆ ಆಡ್ತಾ ಇದೀಯಾ, ಸರಿಯಾಗಿ ತಿಂತೀಯ ಒಂದ್ಸರ್ತೆ ನನ್ನ ಹತ್ರ. ಅದು ರೇಖಾ, ನನಗೆ ನೀನಂದ್ರೆ ತುಂಬ ಇಷ್ಟ ಕಣೆ. ಅಯ್ಯೋ ಬಾರಿ ರೇಖಾ, ಎಲ್ಲಿ ದಿನಾಲು ಇವನ್ ರಗಳೆ ಕೇಳ್ಕೊಂತ ಕೂರೋದು? ದಿನ ಇದೆ ಹಣೆ ಬರ ಆಯ್ತು ಒಂದು. ಬೇಗ ಬಾ, ನೀರು ಹೋಗುತ್ತೆ ಇಲ್ಲ ಅಂದ್ರೆ. ನೋಡು, ಸುಮ್ಮನೆ ನನಗೆ ಪಿರಿ ಪಿರಿ ಮಾಡಬೇಡ ದಿನಾಲು, ಹೇಳ್ತಾ ಇದ್ದೀನಿ. ನಿನ್ನ ಪಾಡಿ ನಿನ್ನಿರು, ನನ್ನ ಪಾಡಿ ನನಗೆ ಇರೋಕ್ ಬಿಡು. ಲೋ, ಏನೋ ಮಚ್ಚ, ಇವಳು ದಿನಾಲು ಹಿಂಗೆ ಆಡ್ತಾಳೆ, ಬಿಟ್ಬಿಡು ಅತ್ತಾಗ ಹೋಗ್ಲಿ. ಇಲ್ಲಲೇ, ಅವಳಂದ್ರೆ ನನಗೆ ಬಹಳ ಇಷ್ಟ. ಅದು ಹೆಂಗೋ ಬಿಡೋಕ್ಕಾಕೈತಿ? ಒಂದಲ್ಲ ಒಂದಿನ ಅವಳನ್ನ ಬಲೆ ಬೀಳಿಸ್ಕೊಂತೀನಿ, ನೋಡ್ತಾ ಇರು. ಹ್ಞೂ, ಆಯ್ತಾಯ್ತು, ಬಾ ಹೋಗೋಣ. ಇನ್ನೆಲ್ಲಿ ಬರ್ತಾಳ ಅವಳು? ಸರಿ ನೋಡಿ, ಮತ್ತೆ ನಾಳೆ ಬರೋಣ. ಅಯ್ಯೋ, ಈ ಗಂಡು ಬೀರಿ ಅಂಟೆ ಐತಲ್ಲೇ, ನಾವು ನೀರು ಹಿಡಿಯೋಷ್ಟ್ರೊಳಗೆ ಮುಗೀತು ಕತೆ ನಮ್ಮದು. ಯಾಕೆ, ಏನಾತು? ಅಯ್ಯೋ, ಈ ಡುಮ್ಮಿ ಆಂಟಿ ಮತ್ತು ಆ ಅಜ್ಜಿ ಇದ್ಬಿಟ್ರೆ ಅಂತೂ ಬರೇ ಅವ್ರದ್ದೇ ತುಂಬ್ಕೊಂತಾರೆ ಕಣೆ. ಜಗಳ ಹೊಡಿ ಹೊಡಿ ಹೊಡಿತಾರೆ, ನಮಗೆ ನೀರೇ ತುಂಬ್ಕೊಳಕ್ ಕೊಡಲ್ಲ. ಹಂಗ? ತಡಿ ಹಂಗಾರ, ಪ್ಲ್ಯಾನ್ ಮಾಡೋಣ ಏನಾರ. ಏ ಅಜ್ಜಿ, ಇನ್ನು ಎಷ್ಟೊತ್ತು ನೀರು ಹಿಡಿಯೋದು? ನಾನು ಅವಾಲಿಂದ ನೋಡ್ತಾಗ ನೋಡಕತ್ತೀನಿ. ಒಂದ್ ತಪತ್ತು ಒಂದ್ ತಪತ್ತು ಒಂದ್ ತರ ಕಟ್ಬಿಟ್ಟಿಲ್ಲ ಕೊಡ್ತಾನ ನೀನು. ನಾವ್ ಯಾವಾಗ ತುಂಬ್ಕೊಳ್ಳೋಣ? ಹಾ, ನೀನ್ ಯಾವಳೆ ನನಗೆ ಇವೆಲ್ಲ ಹೇಳಕ್ಕೆ? ನನ್ನಿಷ್ಟ. ನಮ್ಮ ಮನೇಲಿ ನೀರು ತುಂಬ ಮಟನೂ ನಾನು ತುಂಬ್ಕೊಂತೀನಿ, ನಿನಗೇನೆ ಕಷ್ಟ?
ಇಡೀ ಊರಾಗೆ ನಿಮ್ದೊಬ್ಬಕಿದ ಮನೆ ಇಲ್ಲ, ನಮ್ಮವು ಮನೆ ಇದಾವು, ನಮಗೂ ನೀರ್ ಬೇಡ.
ಹೌದಜ್ಜಿ, ಸರಿ, ಒಬ್ರೊಬ್ರು ತುಂಬ್ಕೊಂಡ್ರೆ ಆಕತಿ. ಏನು ಬರೀ ನೀನೇ ಒಬ್ಬಕ್ಕೆ ಹಿಡ್ಕೊಂತ ಕುಂತ್ಬಿಟ್ರೆ ನಾವೆಲ್ಲ ಹೋಗೋಣ?
ಅದೇ ಅಂತೀನಿ ನಾನು.
ನೋಡ್ರವ, ಮೊದಲು ಬಂದಕ್ಕಿ ನಾನು. ನಾನು ತುಂಬ್ಕೊಳೋವರೆಗೂ ಸುಮ್ಮನೆ ನಿಂದ್ರಂಗಿದ್ರೆ ನಿಂದ್ರಿ, ಇಲ್ಲ ಅಂದ್ರೆ ತಣ್ಣಗೆ ಕೂತ್ಕೊಳ್ರಿ.
ಏ ತೆಗಿ ತೆಗಿ ಅಜ್ಜಿ, ನಿನ್ನೆಲ್ಲ ಕಾಯ್ಕೊಂಡ್ ಕೇಳ್ಕೊಂತ ಕುಂದ್ರಕ್ಕಾಗಲ್ಲ ನಮಗೆ. ನಮಗೂ ಅಲ್ಲೇ ಕೆಲಸ ಬಗ್ಸಿ ಇರ್ತಾವು, ಎಲ್ಲ ಬಿಟ್ಟು ಬಂದಿರ್ತಾವ ನಾವು ನೀರು ತುಂಬ್ಕೊಳಕ್ಕೆ. ಸರಿ, ಇಷ್ಟೊತ್ತವರೆಗೂ ತುಂಬ್ಕೊಂಡೆ ಅಲ್ಲ, ಸಾಕು ಸಾಕು, ಸರ್ಕೊಂಡ್ ನಿಂತ್ಕ.
ನೋಡು, ಶುರು ಆತು.
ಆದ್ರೂ ಇರೋ ಜಗಳ ನೋಡಕ್ ಚೆನ್ನಾಗಿ ಅನಿಸ್ತತಲ್ಲ?
ಹ್ಞೂ, ಚೆನ್ನಾಗಿ ಅನ್ನಿಸ್ತೈತಿ. ನೀರು ತುಂಬ್ಕೊಂಡು ಹೋಗಿಲ್ಲ ಅಂದ್ರೆ ಬರ್ತಾರಲ್ಲ ನಮ್ಮವ್ವ.
ಹ್ಞೂ ಕಣೆ, ಏನೇ ಮಾಡೋದು ಇವ್ರ ಜಗಳದೊಳಗೆ?
ನನ್ನ ಹತ್ರ ಒಂದು ಐಡಿಯಾ ಐತಿ, ಬನ್ರಿ ಹೇಳ್ತೀನಿ, ಹಾಗೆ ಮಾಡೋಣ. ಏನೋ ಒಂಥರ ಚೆನ್ನಾಗಿದೆ ಕಣೆ ನಿನ್ನ ಪ್ಲ್ಯಾನು. ಸರಿ, ಮಾಡೋಣ ಬಾ. ಜಯ, ನೀನೇ ಹೋಗು.
ಅಜ್ಜಿ, ಸುಮ್ಮನೆ ಸರಿ, ನಾನೇನಾರ ದೂಡ್ ಬಿಟ್ರೆ ಆಮೇಲೆ ಸೊಂಟ ಮುರ್ಕೊಂಡು ಕುತ್ಕೊಂತಿದ್ದೆ, ಒಂದ್ ತಿಂಗಳ ಮಟ್ಟ ಎದ್ದೇಳಕ್ಕಾಗಲ್ಲ, ಸುಮ್ಮನೆ ಸರಿದು ಬಿಡು.
ಹಾಂ, ನೀನೇನೆ ನನಗೆ ದುಡೋದು? ರಾಗಿ ಮುದ್ದೆ ತಿಂದು ಬೆಳೆದಿರೋ ಅಂಥದ್ದಿದು ದೇಹ, ಅಷ್ಟು ಸುಲಭವಾಗಿ ಏನು ಬೀಳಲ್ಲ, ತಿಳ್ಕೊಂಬಿಡು. ನಾನೇ ನಿನ್ನೆ ದೂಕಿದ್ರೆ ನೀನೇ ಹೋಗಿ ಬಿತ್ಕೊಂಡ್ಬಿಡ್ತಿದ್ದಿ.
ಹೌದಾ? ದುಡ್ಡು ನೋಡೋಣ, ಹೆಂಗ್ ದುಡ್ತಿದ್ದಿ? ಏನ್ ನಿನ್ ದುಡ ಮಟ್ಟ ನಾನು ಕಡ್ಡಿ ಪುಡಿ ತಿನ್ಕೊಂಡು ಕೂತ್ಕೊಂಡಿರ್ತೀನಿ ಅನ್ಕೊಂಡಿಯಾ?
ಅಯ್ಯೋ ಜಯ, ಏನಾಯ್ತು?
ಅಯ್ಯೋ, ಯಾರಾದ್ರೂ ಕಾಪಾಡಿ! ಆಂಟಿ, ಇಲ್ಲಿ ನೋಡಿ, ನನ್ನ ಫ್ರೆಂಡ್ ಬಿದ್ಬಿಟ್ಟಿದ್ದಾಳೆ, ಸ್ವಲ್ಪ ಬನ್ನಿ.
ಅಯ್ಯೋ, ಏನಾಯ್ತಮ್ಮ?
ಗೊತ್ತಿಲ್ಲ ಆಂಟಿ, ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ವಿ, ತಲೆ ಸುತ್ತು ಅಂತ ಬಿದ್ಬಿಟ್ಟಿದ್ದಾಳೆ. ಅಯ್ಯೋ ತಡಿ ಒಂದ್ ನಿಮಿಷ, ನೀರ್ ತಗೊಂಬಂದ್ ಸಿಮಿಸ್ತೀನಿ. ಅಯ್ಯೋ, ನೀರ್ ಸಿಮ್ಸಿದ್ರೆ ಎದ್ದೇಳ್ತಿಲ್ವಲ್ಲಮ್ಮ?
ಲೇ, ಬೇಗ ಬೇಗ ಹೋಗಿ ನೀರು ತುಂಬಿಡು, ಮೂರು ಕೊಡಪ್ಪ. ನಾನು ಈ ಆಂಟಿಯರಿಗೆ ಮ್ಯಾನೇಜ್ ಮಾಡ್ತೀನಿ, ಹೋಗು ಬೇಗ.
ಹ್ಞೂ ಕಣೆ.
ಇವಳು ಮಂಜಣ್ಣನ ಮಗಳಲ್ವಾ? ಹ್ಞೂ ಅಜ್ಜಿ, ಹೌದು. ನಿಮಗೆ ಗೊತ್ತಾ? ಹ್ಞೂನಮ್ಮ, ಗೊತ್ತು. ಅವ್ರ ಮನೆ ಇಲ್ಲೇ ಕೊನೆ ಬೀದಿಯಲ್ಲಿ ಐತಲ್ಲ.
ಈಗೇನ್ ಮಾಡೋದು? ಹೋಗಮ್ಮ, ಅವ್ರ ಅಪ್ಪಂಗಾರ ಕರ್ಕೊಂಬ ಹೋಗು.
ನನ್ನ ಫ್ರೆಂಡ್ ಹೋಗಿದ್ದಾಳೆ ಆಂಟಿ, ಅವಳು ಬರ್ತಾಳೆ ಕರ್ಕೊಂಡು. ಅಯ್ಯೋ ಪಾಪ, ಏನಾಗಿತ್ತೋ ಏನೋ, ಯಾಕೆ ತಲೆ ಸುತ್ತ ಬಂದಿತ್ತೋ ಏನೋ ಈ ಹುಡುಗಿಗೆ. ಇಲ್ಲ ಆಂಟಿ, ಅದು ಬೆಳಗ್ಗೆ ಅವ್ರ ಅಮ್ಮನ ಜೊತೆ ಜಗಳ ಆಡಿ ಏನು ತಿಂದಿಲ್ಲ ನಾನು ಅಂತ ಹೇಳ್ತಾ ಇದ್ಲು, ಅದಕ್ಕೆ ತಲೆ ಸುತ್ತಿದ್ದೆ ಏನೋ.
ಈಗಿನ ಮಕ್ಕಳಿಗೆ ಒಂದು ತಂದೆ ತಾಯಿನೂ ಏನು ಹೇಳಂಗಿಲ್ಲ ಅಂದ್ರೆ ಎಲ್ಲಿ ಬಂದು ನಿಂತತ್ ನೋಡ್ರಿ ಕಾಲ. ಹಾ, ಬೈದ್ರಂತೆ, ಊಟ ತಿಂಡಿ ಬಿಟ್ಟು ಕುಂತ್ರಂತೆ. ಈಗ ಯಾರು ಅನ್ಭವಿಸೋದು? ಇವ್ರ ಜೊತೆಗೆ ಅವ್ರ ಅಪ್ಪ ಅಮ್ಮನೂ ಅನ್ಭವಿಸ್ಬೇಕಲ್ಲ.
ಇಲ್ಲ ಆಂಟಿ, ಅದೇನೋ ನೀರು ಹಿಡ್ಕೊಂಬಾ ಅಂತ ಅಂದ್ರಂತೆ, ಅದಕ್ಕೆ ನಾನು ಹೋಗಲ್ಲ ಅಂತ ಹೇಳೋದಕ್ಕೆ ಸ್ವಲ್ಪ ಜಗಳ ಮಾಡ್ಕೊಂಡು ಬಂದರು ಅವರಷ್ಟೇ. ಚೆನ್ನಾಗತ್ತಗ, ಈ ಮಕ್ಕಳಿಂದ ಕಲಿಯೋದು ಭಾಳ ಐತಿ. ದೊಡ್ಡವರಾದವ್ರು ನಾವೇ ಕಲಿಬೇಕು.
ಜಯ, ಜಯ, ಎದ್ದಳೆ, ಮನೆಗೆ ಹೋಗೋಣ, ಎದ್ದಳೆ.
ನೀರು ಹಾಕಿದ್ರೆ ಎದ್ದಿಲ್ಲ, ಇನ್ನೇನು ಎದ್ದಾಳ್ತಾಳಕಿ?
ಈಗ ಎದ್ದೇಳ್ತಾಳೆ ಆಂಟಿ, ಬಂದ್ ಕೆಲಸ ಆಯ್ತಲ್ವಾ ಅದಕ್ಕೆ.
ಸಾರಿ ಆಂಟಿ, ನೀವೆಲ್ಲ ಜಗಳ ಮಾಡ್ತಿದ್ರಲ್ವಾ, ನಮಗೆ ನೀರು ತುಂಬ್ಕೊಳಕ್ಕೆ ಲೇಟ್ ಆಗುತ್ತೆ ಅಂತ ಅಂದು ನಾವು ಈ ಥರ ನಾಟಕ ಮಾಡಿದ್ವಿ. ಸಾರಿ. ಓಡ್ರೆ ಬಿಂದಿಗೆ ತಗೊಂಡು.